ಬಂಧುಗಳೇ ನಮಸ್ತೆ, ನಾನು ನಿಮ್ಮ ಶಿವಶಕ್ತಿ ಬಾಲಾಜಿ. ಬಂಧುಗಳೇ, ತಮಸೋಮ ಜ್ಯೋತಿರ್ಗಮಯ, ಕತ್ತಲೆಯಿಂದ ಬೆಳಕಿನ ಕಡೆಗೆ ಈ ಕಾರ್ಯಕ್ರಮವನ್ನು ನಮ್ಮ ಶಿವಶಕ್ತಿ ಚಾನಲ್ನಲ್ಲಿ ಪ್ರಾರಂಭ ಮಾಡಿದ್ದೇವೆ. ಕಾರಣ, ಈ ನಕಲಿ ಕ್ರೈಸ್ತ ಪಾಸ್ಟರ್ಗಳು ನಮ್ಮ ಹಿಂದೂಗಳಿಗೆ ಸುಳ್ಳು ಆಸೆ ಆಮಿಷಗಳನ್ನು ಕೊಟ್ಟು ಮತಾಂತರ ಮಾಡ್ತಿದ್ದಾರೆ. ಆ ಮತಾಂತರಕ್ಕೆ ಬಲಿಯಾದಂಥ ವ್ಯಕ್ತಿಗಳು ಆ ಅವರು ಹೋದಂಥ ದಾರಿ ಸರಿ ಇಲ್ಲ ಅಂತ ತಿಳ್ಕೊಂಡು ಮರಳಿ ನಮ್ಮ ಹಿಂದೂ ಧರ್ಮಕ್ಕೆ ಬಂದಿದ್ದಾರೆ. ಬಂದ್ ಕ್ರೈಸ್ತ ಮತದಿಂದ ಮರಳಿ ಮಾತೃ ಧರ್ಮಕ್ಕೆ ಬಂದಂಥ ವ್ಯಕ್ತಿಗಳ ಒಂದು ಅನುಭವವನ್ನು ಸಮಾಜದ ಮುಂದೆ ನಾವು ಬಹಿರಂಗ ಮಾಡ್ತಾ ಇದ್ದೇವೆ. ಯಾಕಂದರೆ ಈ ಮೋಸದ ಮತಾಂತರದ ಬಗ್ಗೆ ಇಡೀ ಸಮಾಜಕ್ಕೆ ಗೊತ್ತಾಗಬೇಕು, ಹಿಂದೂ ಸಮಾಜ ಜಾಗೃತಿ ಆಗಬೇಕು ಈ ಮತಾಂತರದಿಂದ ಅನ್ನುವ ಕಾರಣಕ್ಕೆ ನಾವು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಬನ್ನಿ, ಇವತ್ತು ನಮ್ಮ ಜೊತೆಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ಅವರನ್ನು ಪರಿಚಯ ಮಾಡಿಕೊಂಡು ಅವರಿಗೆ ಕ್ರೈಸ್ತ ಮತದಲ್ಲಿ ಏನೆಲ್ಲ ಸಮಸ್ಯೆ ಆಯಿತು ಮತ್ತು ಅವರು ಹಿಂದೂ ಧರ್ಮಕ್ಕೆ ಯಾಕೆ ವಾಪಸ್ ಬಂದರು ಅನ್ನುವ ಬಗ್ಗೆ ಅವರ ಮಾತಲ್ಲೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ,
ಸರ್, ನಿಮ್ಮ ಒಂದು ಚಿಕ್ಕದಾಗಿ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ರಾಧಾಕೃಷ್ಣ. ನಾನು ಮಂಡ್ಯ ಜಿಲ್ಲೆ ಶಿವನ ಸಮುದ್ರ ನಮ್ಮ ಸ್ವಂತ ಊರು. ಆದರೆ ಅಲ್ಲಿಂದ ನಾವು ಜೋಗ್ ಫಾಲ್ಸ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಬಹಳ ವರ್ಷ ಇದ್ವಿ. ನಮ್ಮ ಕುಟುಂಬ ನಮ್ಮದು ಬಹಳ ದೊಡ್ಡ ಕುಟುಂಬ. ಅದರಲ್ಲಿ ನಾನು ಎಂಟನೇ ಎಂಟನೆಯವನು. ಜೋಗದಲ್ಲಿದ್ದಾಗ ನಮಗೆ ನಿಧಾನವಾಗಿ ಕ್ರೈಸ್ತ ಧರ್ಮದ ಪರಿಚಯವಾಗ ತೊಡಗಿತ್ತು.
ಹಾಂ, ಹೆಂಗೆ ಈ ಕ್ರೈಸ್ತ ಮತ ಅನ್ನುವ ವೈರಸ್ ನಿಮ್ಗೆ ಹೆಂಗ್ ಸೋಕ್ತು ಸರ್? ಹೆಂಗೆ ನೀವು ಅದಕ್ಕೆ ಆಕರ್ಷಣೆ ಆದ್ರಿ?
ನಾವು ಜೋಗದಲ್ಲಿದ್ದಾಗ ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರು ಕ್ರಿಶ್ಚಿಯನ್ ಇದ್ರು. ಅವರು ನಮಗೆ ಇಂಗ್ಲೀಷ್ ಹೇಳ್ಕೊಡೋರು, ಇಂಗ್ಲೀಷು ಮತ್ತು ಅನೇಕ ಪಾಠಗಳನ್ನೆಲ್ಲ ಹೇಳ್ಕೊಡೋರು.
ಹ್ಮ್ ಹ್ಮ್
ಅಲ್ಲಿಂದ ಅವ್ರ ಮನೆಗೆ ಆಗಾಗ ಪಾಸ್ಟ್ಗಳೆಲ್ಲ ಬರೋರು. ಆಗ ನಾವು ನಾವು ಪಾಠಕ್ಕೆ ಹೋಗೋ ಮಕ್ಕಳಿಗೆಲ್ಲ ಪ್ರಾರ್ಥನೆ ಮಾಡಿಸೋರು. ಹಾಗೆ ಅಲ್ಲಿಂದ ಸ್ವಲ್ಪ ನನಗೆ ಅಂಟಿರ್ಬೋದು. ಆದರೆ ನಾವು ಅಲ್ಲಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಬೆಂಗಳೂರಿಗೆ ಬಂದ್ವಿ.
ಹಾಂ ಹಾಂ
ಅಲ್ಲಿ ಬೆಂಗಳೂರಿನಲ್ಲಿ ನಮ್ಮ ಅಣ್ಣನ ಮೂಲಕ ಒಬ್ಬರು ಕ್ರಿಶ್ಚಿಯನ್ ಇವ್ಯಾಂಜಲಿಸ್ಟ್ ಅಥವಾ ಮಿಷನರಿ ಅಂತ ಹೇಳ್ತಾರಲ್ಲ, ಅಂಥವ್ರು ನಮಗೆ ಪರಿಚಯ ಆದರು ನಮ್ಮ ಅಣ್ಣನಿಗೆ.
ಹ್ಮ್ ಹೌದು. ಹ್ಮ್
ಅವರು ನ್ಯೂಜಿಲ್ಯಾಂಡಿಂದ ಬಂದಿದ್ದರು.
ಹ್ಮ್ ಹ್ಮ್
ಅವರು ನಮ್ಮ ಮನೆಗೆ ಬಂದು ಬೈಬಲ್ ತರಗತಿಗಳನ್ನೆಲ್ಲ ಪ್ರತಿ ಭಾನುವಾರ ನಡೆಸ್ತಾ ಇದ್ರು.
ಹಾಂ
ಅದರಲ್ಲಿ ನಮ್ಮ ಕುಟುಂಬದ ಕೆಲವು ಸದಸ್ಯರು ಮತ್ತು ನಾನು ಎಲ್ಲರೂ ಪಾಲ್ಗೊಳ್ತಾ ಇದ್ವಿ. ಇದು ಸುಮಾರು ಮೂರರಿಂದ ಐದು ವರ್ಷಗಳ ತನಕ ನಡೆಯಿತು.
ಹಾಂ
ಆದ ನಂತರ ಅವರು ಹೋದ ಬಳಿಕ ಅವರು ಕೆಲವ್ರನ್ನ ಇಲ್ಲಿ ನೇಮಿಸಿ ಹೋಗಿದ್ರು. ಅವರು ಜೊತೆಗೆ ನಾವು ನಮ್ಮ ಈ ಬೈಬಲ್ ತರಗತಿಗಳನ್ನ ನಾವು ಕಂಟಿನ್ಯೂ ಮಾಡ್ತಾ ಇದ್ವಿ. ಇದು ಆಮೇಲೆ ನಾನು ನನ್ನ ಪದವಿ ಮುಗಿಸಿದ ತಕ್ಷಣ ನನಗೆ ಬ್ಯಾಂಕ್ ಒಂದರಲ್ಲಿ ಕೆಲಸ ಸಿಕ್ತು. ಆವಾಗ ನನಗೆ ಏನು ನಂಬಿಕೆ ಇತ್ತು ಅಂದರೆ, ಕ್ರಿಸ್ತನಿಂದನೇ ಅವರೆಲ್ಲರೂ ಪ್ರಾರ್ಥನೆ ಮಾಡಿದ್ರಿಂದನೇ ಕ್ರಿಸ್ತನೇ ನಿಜವಾದ ದೇವರು, ಅವನ ಮೂಲಕನೇ ನನಗೆ ಈ ಕೆಲಸ ಸಿಕ್ಕಿದೆ ಅನ್ಸಿ ಅನ್ಸತೊಡಗಿತ್ತು. ಮುಂದೆ ನಾನು ಪ್ರೊಬೇಷನರಿ ಆಫೀಸರ್ ಪರೀಕ್ಷೆ ಬ್ಯಾಂಕ್ನಲ್ಲಿ ಇಡೀ ಇಂಡಿಯಾದಲ್ಲಿ ಐನೂರು ವೇಕೆನ್ಸಿ ಮಾತ್ರ ಇರ್ತದೆ. ಅದರಲ್ಲೂ ಸಹ ನಾನು ಸಹೋದರ ದಿನಕರನ್ ಅನ್ನೋರು ರೇಡಿಯೋ ಸಿಲೋನಲ್ಲಿ ಜೀಸಸ್ ಕಾಲ್ಸ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ರು. ಅದನ್ನ ಕೇಳಿ ನನಗೂ ಒಂದ್ಸಲಿ ನನಗೂ ಸಹ ಪ್ರಾರ್ಥನೆ ಮಾಡಿ ನಾನು ಸಹ ಈ ಪರೀಕ್ಷೆಯಲ್ಲಿ ಪಾಸ್ ಮಾಡಬೇಕು ಪಾಸ್ ಆಗಬೇಕು ಅಂತ ಭಾಳ ಆಸೆ ಇತ್ತು. ಹೀಗೆ ನನಗೆ ಒಂದು ಪ್ರಯತ್ನದಲ್ಲಿ ನನಗೆ ಪರೀಕ್ಷೆ ಪಾಸಾಗಿ ಕೊನೆಗೆ ನನ್ನ ಕೆಲ ನನಗೆ ಕೆಲಸ ಸಿಕ್ತು ಬ್ಯಾಂಕ್ ಒಂದರಲ್ಲಿ. ನನಗೆ ಅದರಿಂದ ಕ್ರಿಸ್ತನ ಮೇಲೆ ಬಹಳ ನಂಬಿಕೆ ಬರತೊಡಗಿತ್ತು. ಹೀಗೆ ನಮಗೆ ಈ ವೈರಸ್ನ ಸೋಂಕು ಬಂತು ಅಂತ ಹೇಳ್ಬೋದು.
ಓಕೆ ಓಕೆ ಅಂದರೆ ನೀವು ಯಾವ ಚರ್ಚಲ್ಲಿ ಯಾವ ಸ್ಥಳದಲ್ಲಿ ದೀಕ್ಷೆ ತಗೊಂಡ್ರ ಸರ್? ನೀವು ಚರ್ಚಿಗೆ ಹೋದ್ಮೇಲೆ ದೀಕ್ಷೆ ಏನಾದರೂ ತಗೊಂಡಿದ್ರಾ?
ಹಾಂ, ನಾನು ಈ ಹಾಂ ಖಂಡಿತವಾಗ್ಲೂ ತಗೊಂಡಿದ್ದೆ ನಾನು.
ಹಾಂ ಹಾಂ.
ದೀಕ್ಷಾಸ್ಥಾನ ಹತ್ತನೇ ಆಗಸ್ಟ್ ಎರಡು ಸಾವಿರ ಇಸ್ವಿಯಲ್ಲಿ ಬೀದರ್ನ ಸೆವೆಂತ್ ಡೇ ಅಡ್ವೆಂಟಿಸ್ಟ್ ಎನ್ನುವ ಒಂದು ಸಭೆಯಲ್ಲಿ ನಾನು ದೀಕ್ಷಾಸ್ಥಾನ ತಗೊಂಡೆ ಎರಡು ಸಾವಿರ ಇಸ್ವಿಯಲ್ಲಿ.
ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿಯಲ್ಲಿ ದೀಕ್ಷೆ ತಗೊಂಡ್ರ? ಹಾಂ ಹಾಂ ಹಾಂ.
ಏಕೆಂದರೆ ನಾನು ಕ್ರಿಸ್ತನನ್ನು ಹಿಂಬಾಲಿಸಬೇಕು. ಆ ಮತ್ತಾಯ ಹನ್ನೊಂದು ಇಪ್ಪತ್ತೆಂಟರಲ್ಲಿ ಹೇಳಿರುವ ಹಾಗೆ, ಎಲೆ ಹೊರ ಹೊತ್ತ ಹೊರ ಹೊತ್ತವರೇ, ಆಯಾಸ ಪಡುವವರೇ, ನನ್ನನ್ನು ಹಿಂಬಾಲಿಸಿ, ನಾನು ನಿಮಗೆ ವಿಶ್ರಾಂತಿ ಕೊಡುತ್ತೇನೆ ಅಂತ ಬೈಬಲ್ನ ವಾಕ್ಯದಂತೆ ನಾನು ಕ್ರಿಸ್ತನನ್ನು ಹಿಂಬಾಲಿಸಿದ್ರೆ ನನಗೆಲ್ಲ ಒಳ್ಳೇದಾಗುತ್ತೆ ಎನ್ನುವ ಒಂದು ಭಾವನೆ ನನ್ನಲ್ಲಿ ಬಂದ್ಬಿಟ್ಟಿತ್ತು.
ಆ ಮಟ್ಟಕ್ಕೆ ನಿಮ್ಮನ್ನು ಅವರು ಬ್ರೈನ್ ವಾಶ್ ಮಾಡಿದ್ರು.
ಹೌದು, ಅದು ಬೈಬಲ್ ಓದಿ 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 ನನಗೆ ಆ ಥರ ಅನ್ನಿಸತೊಡಗಿತ್ತು.
ಹ್ಞೂ ಹ್ಞೂ
ಅವರ ಪ್ರವಚನಗಳನ್ನ ಪ್ರವಚನಗಳೆಲ್ಲ ಕೇಳಿ ರೇಡಿಯೋ ಮೂಲಕ ಮತ್ತು ಬೈಬಲ್ ಸ್ಟಡೀಸ್ ಮೂಲಕ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ. ದೀಕ್ಷೆ ತಗೊಂಡ್ಮೇಲೆ ಚರ್ಚಿಗೆ ಹೋಗಿ ಏನೆಲ್ಲ ಆಚರಣೆಗಳನ್ನ ಪಾಲಿಸ್ತಾ ಇದ್ರಿ ನೀವು ಕ್ರೈಸ್ತ ಮತದಲ್ಲಿ? ಹೇಗೆ ಅಲ್ಲಿ ಇತ್ತು, ಅಲ್ಲಿ ವಾತಾವರಣ ಹೇಗಿತ್ತು, ಅಲ್ಲಿ ವ್ಯವಸ್ಥೆ ನಿಮಗೆ ಚರ್ಚ್ನಲ್ಲಿ?
ನಾನು ಹೋಗ್ತಾ ಇದ್ದಿದ್ದು ಸೆವೆಂತ್ ಡೇ ಅಡ್ವೆಂಟಿಸ್ಟ್ ಚರ್ಚ್ನಲ್ಲಿ. ಅಲ್ಲಿ ಶನಿವಾರ ಆರಾಧನೆ ದಿವಸ, ಶುಕ್ರವಾರದ ಸಂಜೆಯಿಂದ ಶನಿವಾರದ ಸಂಜೆವರೆಗೆ ಅದನ್ನ ಸಬ್ಬತ್ ಸಬ್ಬತ್ ಅಂತ ಕರೀತಾರೆ.
ಹಾಂ ಹಾಂ.
ಬೈಬಲ್ನ ಹತ್ತು ಕಟ್ಟಳೆಗಳಲ್ಲಿ ನಾಲ್ಕನೇ ಕಟ್ಟಳೆ ಆದ ಸಬ್ಬತ್ನ ಕಟ್ಟಳೆಯ ಮೂಲಕ ಅದರ ಪ್ರಕಾರವೇ ಅದನ್ನೇ ಅವರು ಹಿಂಬಾಲಿಸ್ತಾರೆ ಆ ಸಭೆಯಲ್ಲಿ.
ಹ್ಮ್.
ನಾನು ಸಹ ಅದನ್ನೇ ಹಿಂಬಾಲಿಸ್ತಾ ಇದ್ದೆ. ಆದರೆ ಅಲ್ಲಿ ಹೆಸರು ಬದಲಾವಣೆ ಮಾಡುವ ಅಗತ್ಯವಿರಲಿಲ್ಲ. ಯಾಕಂದ್ರೆ ಈ ಸೆವೆಂತ್ ಡೇ ಎಸ್ ಡಿ ಎ ಚರ್ಚ್ನಲ್ಲಿ ಬರೀ ನಂಬಿಕೆ ಮಾತ್ರ ಸಾಕು, ಕ್ರಿಸ್ತನನ್ನು ಹಿಂಬಾಲಿಸಬೇಕು, ಅವಶ್ಯಕತೆ ಇರಲಿಲ್ಲ.
ನಿಮ್ಮ ಹೆಸರು ಬದಲಾವಣೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಹಾಂ ಹಾಂ ಹಾಂ.
ಆದ್ರಿಂದ ನಾನು ನನ್ನ ಹೆಸರನ್ನು ಬದಲಾವಣೆ ಮಾಡಿಕೊಳ್ಳಿಲ್ಲ.
ಹ್ಮ್ ಹ್ಮ್
ಮತ್ತೆ ಅಲ್ಲಿ ಪ್ರತಿ ವಾರ ಚರ್ಚ್ಗೆ ಹೋಗೋದು, ಮತ್ತೆ ಇದು ತ್ರೈಮಾಸಿಕ ಕ್ರಿಸ್ತನ ಆ, ಭೋಜನ, ರಾತ್ರಿ ಭೋಜನ ಕಾರ್ಯಕ್ರಮ, ಅದರಲ್ಲೆಲ್ಲ ನಾನು ಪಾಲ್ಗೊಳ್ತಾ ಇದ್ದೆ.
ಹ್ಮ್
ಆಮೇಲೆ ಬೈಬಲ್ನಲ್ಲಿ ಹೇಳಿರೋ ಪ್ರಕಾರ ನಾನು ದಶಮ ಭಾಗ ಎಲ್ಲವನ್ನು ನಾನು ಚ- ಪ್ರತಿ ತಿಂಗಳು ಚಾಚು ತಪ್ಪದೆ ಕೊಡ್ತಾ ಇದ್ದೆ.
ಹಾಂ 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 ಅದು ಪ್ರತಿ ವಾರ ಕೊಡ್ತಾ ಇದ್ರಾ ಸರ್, ತಿಂಗಳಿಗೆ ಒಂದ್ಸರಿನಾ?
ಪ್ರತಿ ತಿಂಗಳು ನನ್ನ ಸಂಬಳದ ಮೇಲೆ ಹಾಗೂ ನನಗೆ ಏನಾದರೂ ಅಲಯನ್ಸ್ ಬಂದರೆ ಆ ಅದ್ರ ಮೂಲಕ ಅದರಲ್ಲೂ ಸಹ ಹತ್ತನೇ ಒಂದು ಭಾಗ ಕೊಡ್ತಾ ಇದ್ದೆ.
ಹ್ಞೂ
ಯಾಕಂದ್ರೆ ಚರ್ ಬೈಬಲ್ನಲ್ಲಿ ಹೇಳಿದ ಪ್ರಕಾರ ನಾವು ನಡೆದ್ರೆ ನಮಗೆ ದೇವರು ಹೇರಾಳವಾಗಿ ಆಶೀರ್ವದಿಸ್ತಾನೆ ಅನ್ನುವ ಒಂದು ನಂಬಿಕೆ ನನ್ನಲ್ಲಿತ್ತು.
ಹ್ಞೂ ಹಾಂ, ಅಂದರೆ ನೀವು ಹತ್ತು ಪರ್ಸೆಂಟ್ ಕೊಟ್ಟರೆ ದೇವ್ರು ನಿಮಗೆ ನೂರರಷ್ಟು ಆಶೀರ್ವಾದ ಮಾಡ್ತಾನೆ ಅಂತ ಬೈಬಲಲ್ಲಿ ಹೇಳ್ತಾ ಇದ್ರು ಅಲ್ಲಿ ಚರ್ಚ್ನಲ್ಲಿ.
ಹೌದು, ಅದು ಬೈಬಲ್ನಲ್ಲಿ ಒಂದು ವಾಗ್ದಾನ ಇದೆ.
ಹಾಂ ಹಾಂ ನಿಮ್ಗೆ ಆ ರೀತಿ ಆಸೆ ಹುಟ್ಟಿಸಿ ಅವರು ನಿಮ್ಮ ದುಡಿಮೆಯಲ್ಲಿ ಹತ್ತು ಪರ್ಸೆಂಟ್ ಅಂತ ತಿಂಗಳ ಅವರು ದುಡ್ಡನ್ನು ತಗೊಂತ ಇದ್ರು.
ಆ, ಹೌದು. ಆ,
ಎಷ್ಟು ಕೊಡ್ತಾ ಇದ್ರಿ ಸರ್ ತಿಂಗಳಿಗೆ?
ಆವಾಗ ನಾನು ಸುಮಾರು ಆರರಿಂದ ಏಳು ಸಾವಿರ ತಿಂಗಳಲ್ಲಿ ದಶಮ ಭಾಗವನ್ನೇ ಕೊಡ್ತಾ ಇದ್ದೆ.
ಇದು
ಅದಲ್ಲದೆ ಇನ್ನೂ ಅಲಯನ್ಸ್ಗಳು ಇದನ್ನೆಲ್ಲ ನನಗೆ ಬಂದಾಗೆ ಅದರಲ್ಲಿ ಒಂದನೇ ಹತ್ತು ಭಾಗ ಕೊಡ್ತಾ ಇದ್ದೆ.
ಹಾಂ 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 ಸರ್, ಅದೆಲ್ಲ ಚರ್ಚೆಗೆ ಕೊಡ್ತಾ ಇದ್ರಿ ನೀವು?
ಹೌದು, ಚರ್ಚಿಗೆ ಕೊಡ್ತಾ.
ಹಾಂ ಸರ್, ಈಗ ಅದಾಗ್ತಾ ಇನ್ನು ಏನೇನು ನಡೀತಿತ್ತು ಸರ್ ಅಲ್ಲಿ ಚರ್ಚಲ್ಲಿ? ಇನ್ನೂ ಏನೆಲ್ಲ ಹೇಳ್ಕೊಡೋರು ನಿಮಗೆ ಬೇರೆ?
ಅದೇ ಚರ್ಚ್ನಲ್ಲಿ ಅದೇ ನೀವು ಸಬ್ಬತ್ನ ಪಾಲಿಸಬೇಕು, ಒಬ್ಬನೇ ದೇವರು, ಕ್ರಿಸ್ತನ ಒಬ್ಬನೇ ದೇವರು, ಅವನನ್ನೇ ನೀವು ಸ್ವಂತ ರಕ್ಷಕನಾಗಿ ಅವನನ್ನು ಅಂಗೀಕರಿಸಬೇಕು, ನೀವು ದೇವರಲ್ಲಿ ಪರ್ಸನಲ್ ರಿಲೇಶನ್ಶಿಪ್ ಅಂದರೆ ವೈಯಕ್ತಿಕ ಸಂಬಂಧ ಇಟ್ಕೊಳ್ಬೇಕು.
ಹ್ಞೂ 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 ಹ್ಞೂ
ಅದಕ್ಕೂ ನಂಗೆ ಆಸೆ ಬರ್ತಾ ಇತ್ತು, ದೇವರು ಅಂತ ಇದ್ರೆ ಅವನ ಜೊತೆ ನಾನು ವೈಯಕ್ತಿಕ ಸಂಬಂಧ ಇಟ್ಕೊಳ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಆ, ನಾನು ಅದೇ ಆದ್ರಿಂದ ನಾನು ಈ ಸಭೆಯನ್ನು ನ- ಮತ್ತೆ ನಾನು ಈ ನನ್ನ ನಂಬಿಕೆಯನ್ನು ನಾನು ಬಹಳ ಸೀರಿಯಸ್ ಆಗಿ ನಾನು
ಪಾಲಿಸ್ತೀವಿ.
ಫಾಲೋ ಮಾಡ್ತಾ ಇದ್ದೆ.
ಹ್ಞೂ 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 ಓಕೆ ಸರ್, ಈಗ ನಿಮ್ಮ ಕುಟುಂಬ ಎಲ್ಲರೂ ಮತಾಂತರ ಆಗಿದ್ರ ಅಥವಾ ನೀವು ಒಬ್ಬರೇ ಮತಾಂತರ ಆಗಿದ್ರ ಸರ್?
ಇಲ್ಲ ಇಲ್ಲ, ನಾನೊಬ್ಬನೇ.
ನೀವೊಬ್ಬರೇ ದೀಕ್ಷೆ ತಗೊಂಡು ಚರ್ಚಿಗೆ ಹೋಗ್ತಾ ಇದ್ರಿ?
ಹಾಂ, ಚರ್ಚಿಗೆ ನಾನು ಒಬ್ಬನೇ ಹೋಗ್ತಾ ಇದ್ದೆ. ಯಾಕಂದ್ರೆ ನನಗೆ ಅನ್ನಿಸ್ತಾ ಇತ್ತು, ಅವರವರ ನಂಬಿಕೆ ಮೂಲಕ ಅವರೇ ನಿತ್ಯ ಜೀವಕ್ಕೆ ಬರಬೇಕು, ನಾವು ಯಾರನ್ನು ಫೋರ್ಸ್ ಮಾಡಬಾರ್ದು ಅಂತ ನನ್ನ ನಂಬಿಕೆ ಆಗಿತ್ತು.
ಹಾಂ ಹ್ಞೂ ಹಾಂ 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 ನೀವು ತಿಳ್ಕೊಂಡು.
ನಾನು ತಿಳ್ಕೊಂಡಿದ್ದೆ ಆ ಥರ ಮಾಡಬಾರ್ದು ಅಂತ.
ಓಕೆ, ಆಗ ನಿಮಗೇನು ಅನ್ನಿಸ್ತಾ ಇರ್ಲಿಲ್ಲ ಸರ್? ನಿಮ್ಮ ಕುಟುಂಬ ಎಲ್ಲ ಒಂದು ಕಡೆ ಹಿಂದೂ ಧರ್ಮ ಪಾಲಿಸ್ತಾ ಇದ್ರೆ, ನೀವು ಮಾತ್ರ ಚರ್ಚಿನ ಒಂದು ಧರ್ಮ ಪಾಲಿಸ್ತಾ ಇದ್ರಿ. ಆಗ ಹಬ್ಬ ಆಚರಣೆಗಳು ಬಂದಾಗ ನಿಮ್ಮ ಮನೆಯವ್ರು ಕರಿ ಕರಿತಾ ಇರ್ಲಿಲ್ವಾ ನಿಮಗೆ? ಆಗ ನೀವು ಹೋಗ್ತಿದ್ರಾ ಅಥವಾ ಏನ್ ಮಾಡ್ತಿದ್ರಿ?
ಖಂಡ ಖಂಡಿತವಾಗೂ ಕ- ಕರಿತಾ ಇದ್ರು.
ಹ್ಮ್
ಆದರೆ ನಾನು ಇದರಲ್ಲಿ ಯಾವುದರಲ್ಲೂ ನಾನು ಯಾವುದೇ ತ- ಥರದ ಆಸಕ್ತಿ ತೋರಿಸ್ತಾ ಇರಲಿಲ್ಲ.
ಹಾಂ ಹಾಂ
ನಾನು ಇ- ಇದೇ ಸರಿಯಾದ ದಾರಿ ಅಂತ ನಾನು ತಿಳ್ಕೊಂಡು ಒಂದು ಟ್ರಾನ್ಸಲ್ಲಿ ಇದ್ದ ಇದ್ದ ಇರೋ ಥರ ನಾನು ಆ- ಆ- ಆ ಧರ್ಮವನ್ನೇ ನಾನು ಹಿಂಬಾಲಿಸ್ತಾ ಇದ್ದೆ.
ಹ್ಮ್ ಹ್ಮ್ ಬಳಸ್ತಾ ಇದ್ರಿ. ನಿಮಗೆ ಆ ರೀತಿ ಅವರು ಪಾಸ್ಟರ್ಗಳು ಬ್ರೈನ್ ವಾಶ್ ಮಾಡಿದ್ರು ಆ ಮಟ್ಟಕ್ಕೆ.
ಸುತ್ತಮುತ್ತ, ಹೌದು, ಸುತ್ತಮುತ್ತ ಜನರನ್ನ ನೋಡಿ ಅವ್ರದೆಲ್ಲ ನಂಬಿಕೆ ಎಷ್ಟು ಗಾಢವಾಗಿದೆ, ಅಗಾಧವಾಗಿದೆ, ನಂದು ಆ ಥರ ಇರಬೇಕು ಅಂತ ಅನ್ಸಿರ್ಬೋದು ನನಗೆ.
ಹಾಂ ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಕುಟುಂಬದವ್ರು ಯಾರು ಮತ್ತೆ ಬೇಸರ ಆಗೋದಾಗ್ಲಿ, ನೀವು ಬರ್ಲಿಲ್ಲ ಯಾವುದೇ ಒಂದು ಹಬ್ಬ ಆಚರಣೆಗಳಿಗೆ ಅಂತ ಆ ರೀತಿ ನಿಮ್ಮಲ್ಲಿ ಯಾವತ್ತೂ ಚರ್ಚೆ ಮಾಡ್ಲಿಲ್ವಾ?
ಅವ್ರಿಗೆ ಖಂಡಿತವಾಗ್ಲೂ ಮನಸ್ಸಿಗೆ ನೋವಾಗಿರ್ಬೇಕು.
ಹಾಂ ಸರ್.
ಆದ್ರೆ ಅವ್ರು ಎಂದೂ ನನಗೆ ಅದನ್ನ ಹೇಳಿರ್ಲಿಲ್ಲ.
ನಾನು ಮಾಡದೆ ಸರಿ, ಉಳಿದವರೆಲ್ಲ ನನಗೆ ಯಾರ್ಯಾರು ಕ್ರಿಸ್ತನನ್ನ ನಂಬದೇ ಇದ್ದಾರೋ ಅವರೆಲ್ಲರೂ ಪಾಪಿಗಳು, ಅವ್ರಿಗೆ ನಿತ್ಯ ಜೀವ ಸಿಗೋದಿಲ್ಲ ಅಂತ ನನ್ನ ತಲೆಯಲ್ಲಿ ಇತ್ತು.
ಅಂದ್ರೆ ಈ ಪಾಸ್ಟರ್ಗಳು ಮತಾಂತರ ಮಾಡ್ಬಿಟ್ಟು ಏನ್ ಮಾಡ್ತಾರೆ ಅಂದ್ರೆ ನಮ್ಮವರನ್ನ ನಮ್ಮ ಹಿಂದೂಗಳ ಮೇಲೇನೆ ಒಂದು ಕೆಟ್ಟ ಭಾವನೆ ಬರೋ ರೀತಿ ಪ್ರಚೋದನೆ ಮಾಡ್ತಾರೆ. ಅದಕ್ಕೆ ಉದಾಹರಣೆ ಇವರೇ ನೋಡಿ, ಸ್ವಂತ ಕುಟುಂಬದವರು ಕರೆದ್ರೆ ಹೋಗದೇನೆ ಅವ್ರ ಮೇಲೆ ಬೇಸರ ಮಾಡ್ಕೊಂಡು ಅವರೆಲ್ಲ ಪಾಪಿಗಳು ಅನ್ನೋ ಭಾವನೆ ಬರೋ ಅಷ್ಟು ಮಟ್ಟಕ್ಕೆ ಇವರಿಗೆ ಬ್ರೈನ್ ವಾಶ್ ಮಾಡಿದ್ರು. ಅಂದ್ರೆ ನೀವು ನೋ ಈ ವಿಡಿಯೋ ನೋಡ್ತಿರೋ ನೀವೇ ಯೋಚನೆ ಮಾಡ್ಬೇಕು, ಈ ಮತಾಂತರ ಅನ್ನೋದು ಎಂಥ ಒಂದು ದೊಡ್ಡ ಭೂತ, ಅದರಿಂದ ಕುಟುಂಬಗಳು ಕೂಡ ಎಷ್ಟು ದೂರ ದೂರ ಆಗ್ತವೆ. ಅಂದ್ರೆ ಈ ಮತಾಂತರ ಮಾಡೋ ಉದ್ದೇಶ ಹಿಂದೂ ಸಮಾಜದಿಂದ ಹಿಂದೂಗಳನ್ನ ಒಡೆಯುವುದು, ಹಿಂದೂ ಕುಟುಂಬಗಳನ್ನ ದೂರ ಮಾಡೋದೇನಾ ಪಾಸ್ಟರ್ಗಳ ಉದ್ದೇಶ? ಹಾ ಸರ್, ಮುಂದೆ ಏನಾಯ್ತು ಸರ್?
ಮುಂದೆ ಹೀಗೆ ಸುಮಾರು ಹತ್ತು ವರ್ಷಗಳ ಕಾಲ ನಾನು ನನ್ನ ಈ ನಾನು ಅನ್ಕೊಂಡಿರೋ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿತಾ ಇದ್ದೆ. ಆದರೆ ಆಮೇಲೆ ನನಗೆ ಕ್ರಮೇಣ ಒಂಥರ ಭ್ರಮ ನಿರಸನ ಆಗಕ್ಕೆ ತೊಡಗಿತ್ತು, ಒಂದು ರೀತಿಯ ನಿರಾಸೆ.
ನಿರಾಸೆ,
ಮೊದಲನೇದು ಕ್ರೈಸ್ತರೆಲ್ಲರೂ ಅನ್ಯೋನ್ಯವಾಗಿರ್ತಾರೆ ಅನ್ನೋದು. ಆದರೆ ನಾನು ಹೋಗ್ತಾ ಇದ್ದಿದ್ದ ಸಭೆಯಲ್ಲಿ ಅಲ್ಲಿ ನಡೆಯುತ್ತಿರುವ ಜಗಳ ಮತ್ತು ದಶಮ ಭಾಗ ಅನ್ನುವುದು ಬೈಬಲ್ನಲ್ಲಿ ಬಹಳ ಪವಿತ್ರ ಎಂದು ಹೇಳಲ್ಪಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಸಂಗ್ರಹವಾಗಿದ್ದ ದಶಮ ಭಾಗವನ್ನ ಮುಖ್ಯ ಕಚೇರಿಗೆ ಕಳಿಸಲು ಸಹ ಇವರು ಕೆಲವೊಂದು ರಾಜಕೀಯ ತರ ಕೆಲ ತಡೆ ಹಿಡಿತಾ ಇದ್ರು. ಇದೆಲ್ಲ ನೋಡಿ ನನಗೆ ಇವರು
ಯಾರು ಆ ಚರ್ಚ್ ಪಾಸ್ಟರ್ ತಡೆ ಹಿಡಿತಿದ್ರ,
ಅಲ್ಲಿ ಕಮಿಟಿ ಮೆಂಬರ್ಸ್ ಅಂತ ಇರ್ತಾರೆ, ಹಾ, ಅವರೆಲ್ಲ ತಡೆ ಹಿಡಿತಾ ಇದ್ರು.
ಕಮಿಟಿ ಮೆಂಬರ್ಸ್, ಹಾ ಹ್ಮ್
ಆದ್ರಿಂದ ನನಗೆ ಇದರಲ್ಲಿ ಏನು ಹೊಸದಿದೆ, ಇವರು ಬಹಳ ತಮ್ಮ ಬಗ್ಗೆ ಹೇಳ್ಕೊಳ್ತಾರಲ್ಲ, ಆ ಥರ ಯಾರು ಸರಿಯಾಗಿ ಪಾಲಿಸ್ತಾ ಇಲ್ವಲ್ಲ ಅನ್ನಿಸ್ತಾ ಇತ್ತು.
ಹ್ಮ್ ಹ್ಮ್
ಆಮೇಲೆ ಹಣದ ಅವ್ಯವಹಾರಗಳ ಅವ್ಯವಹಾರಗಳ ಉದಾಹರಣೆಗಳು ಬಹಳ ಇದ್ವು.
ಹ್ಮ್ ಹ್ಮ್
ಆಮೇಲೆ ಈ ನಾನು ಹೋಗಿ ನನಗೆ ಗೊತ್ತಿದ್ದ ಒಂದು ಚರ್ಚಿನ ಪಾಸ್ಟರ್ ಪತ್ನಿಯ ಜೊತೆ ಒಬ್ಬ ಸಭಿಕರು ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಎಲ್ಲ ಸಭಿಕರೆಲ್ಲ ಹೇಳೋರು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನೋಡಿ ನನಗೆ ಬಹಳ ನಿರಾಸೆ ಆಯಿತು.
ಹ್ಮ್
ನಾನು ಅಷ್ಟು ನಾನು ಕ್ರಮೇಣವಾಗಿ ಕ್ರೈಸ್ತ ಧರ್ಮದಲ್ಲಿ ನನ್ನ ಆಸಕ್ತಿ ಕ ಕಡಿಮೆ ಆಗತೊಡಗಿತು.
ಅಂದ್ರೆ ಇವರು ಊರಿಗೆ ಉಪದೇಶ ಮಾಡ್ತಾರೆ, ತಮ್ಮ ಮನೆಯಲ್ಲೇ ಕೊಳಕಿಟ್ಕೊಂತಾರೆ.
ಖಂಡಿತ ಖಂಡಿತ
ಅವ್ರ ಮನೆ ಕೊಳಕೆ ಅವರು ತೊಳ್ಕೊಳಕ್ ಆಗೋದಿಲ್ಲ.
ಖಂಡಿತ.
ಇತರೆ ಸಮಾಜದಲ್ಲಿ ಅನ್ಯರಿಗೆ ಎಲ್ಲರಿಗೂ ಬೋಧನೆ ಮಾಡಕ್ ಬರ್ತಾರೆ. ಹಾ
ಅದೇ ನಮ್ಮ ಧರ್ ಈಗ ಹಿಂದೂ ಧರ್ಮದಲ್ಲಿ ನಾನು ಅಷ್ಟು ದೊಡ್ಡವನು ಇಷ್ಟು ದೊಡ್ಡವನು ಅಂತ ಯಾರು ಹೇಳೋದೇ ಇಲ್ಲ.
ಹ್ಮ್ ಹ್ಮ್
ಆದರೆ ಇಲ್ಲಿ ಪ್ರತಿಯೊಂದು ನಾವು ನೈತಿಕವಾಗಿ ಅತಿ ದೊಡ್ಡ ಒಂದು ಲೆವೆಲ್ನಲ್ಲಿ ಇದೀವಿ ಅಂತ ಹೇಳ್ಕೊಳ್ತಾರೆ. ಆದರೆ ಎಲ್ಲ ರೀತಿಯ ಅವ್ಯವಹಾರಗಳು ಇಲ್ಲಿ ನಡೀತವೆ.
ಹಾ, ಓಕೆ ಸರ್. ಈಗ ನೀವು ಒಂದು ಮಾತು ಹೇಳಿದ್ರಿ, ಚರ್ಚಿಗೆ ದೀಕ್ಷೆ ತಗೊಂಡು ಚರ್ಚಿಗೆ ಟೆನ್ ಪರ್ಸೆಂಟ್ ಕಾಣಿಕೆ ಕೊಡ್ತಾ ಇದ್ದೆ, ತಿಂಗಳಿಗೆ ಆರರಿಂದ ಏಳು ಸಾವಿರ ಕೊಡ್ತಿದ್ದೆ ಅಂತ ಹೇಳಿದ್ರಿ. ಅದೇ ರೀತಿ ನೀವು ಇದಕ್ಕೂ ಮುಂಚೆ ಚರ್ಚಿಗೆ ಹೋಗೋದಕ್ಕೂ ಮುಂಚೆ ದೇವಸ್ಥಾನಕ್ಕೆಲ್ಲ ಹೋಗಿರ್ತೀರಲ್ವಾ, ಅವಾಗ ನೀವೇನಾದರೂ ಇವ್ರಿಗೆ ಕೊಟ್ಟಂಗೆ ಪೂಜಾರಿಗಾಗ್ಲಿ ಅಥವಾ ಮಂಗಳಾರತಿ ತಟ್ಟೆಗೆ ಉಂಡಿಗೆ ಇಷ್ಟೇ ಪರ್ಸೆಂಟ್ ಅಂತ ಏನಾದ್ರು ಕೊಟ್ಟಿದ್ರಾ?
ಖಂಡಿತವಾಗ್ಲೂ ಇರಲಿಲ್ಲ.
ಹ್ಮ್
ಮತ್ತು ಆ ಥರ ನಮ್ಮನ್ನ ಯಾರು ಇನ್ಸಿಸ್ಟ್ ಮಾಡ್ತಾ ಇರಲಿಲ್ಲ ನೀವು ಕೊಡಬೇಕು ಅಂತ.
ಹ್ಮ್
ನಮ್ಮ ಮನಸ್ಸಿಗೆ ಇಷ್ಟ ಬಂದರೆ ಮಂಗಳಾರತಿ ತಟ್ಟೆಯಲ್ಲಿ ಹಣ ಹಾಕ್ಬೋದು, ಇಲ್ಲದೇ ಇದ್ರೆ ಇಲ್ಲ.
ಹ್ಮ್
ನಮ್ಮನ್ನು ಯಾರು ಫೋರ್ಸ್ ಮಾಡಿದ್ದಲ್ಲ. ಮತ್ತೆ ಆವಾಗ ನಾನು ಹೆಚ್ಚು ಹಣ ಹಾಕಿದ ನೆನಪಿಲ್ಲ ನನಗೆ.
ಹ್ಮ್ ಹ್ಮ್ ನೀವು ದೇವಸ್ಥಾನಕ್ಕೂ ಹೋದ್ರು ಹೋಗ್ಬೋದು, ಬಿಟ್ಟರು ಬಿಡ್ಬೋದು, ಅದು ನಿಮ್ಮ ಸ್ವತಂತ್ರ ಇದೆ ಹಿಂದೂ ಧರ್ಮದಲ್ಲಿ.
ಖಂಡಿತ ಖಂಡಿತ.
ಆದ್ರೆ ಈ ಕ್ರೈಸ್ತ ಮತದಲ್ಲಿ ನೀವು ಚರ್ಚಿಗೆ ಹೋದ್ರೆ ಸಾಕು, ನೀವು ದಶಮ ಭಾಗ ಕಾಣಿಕೆ ಕೊಡಬೇಕು ಹತ್ತು ಪರ್ಸೆಂಟು ದುಡಿಮೆ ಮಾಡೋದ್ರಲ್ಲಿ, ನೀವು ಕಂಡೀಷನ್ ಆಗಿ ವಾರ ವಾರ ಚರ್ಚಿಗೆ ಬರ್ಬೇಕು, ಪ್ರಾರ್ಥನೆ ಮಾಡ್ಬೇಕು ಅನ್ನೋದೆಲ್ಲ ಒಂದು ಕಂಡೀಷನ್ ಹಾಕಿದ್ರು.
ಖಂಡಿತ ಖಂಡಿತವಾಗ್ಲಿ.
ಅದರಿಂದ ನಿಮಗೆ ಒಂಥರ ಬಂಧನದಲ್ಲಿ ಇದ್ದಂಗೆ ಆಗ್ತಾ ಇತ್ತು ಅಲ್ಲಿ.
ಅದು ಒಂದು ಬಂಧನದಲ್ಲಿ, ಫ್ರೀ ಬರ್ಡ್ ಅಲ್ಲ, ಅಂದರೆ ಸ್ವಾತಂತ್ರ್ಯವಾಗಿ ಇರಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅನ್ನಿಸ್ತು.
ಹಾ
ಕ್ರಮೇಣ ನನಗೆ ಅದರಲ್ಲಿ ಆಸಕ್ತಿ ಕಡಿಮೆ ಆಯಿತು
ಹಾ ಇದನ್ನೆಲ್ಲ ಈ ವಿಚಾರಗಳೆಲ್ಲ ನೋಡಿ ನೀವು ಎಲ್ಲೋ ಒಂಥರ ಬಂಧನಕ್ಕೊಳಗಾಗಿದ್ದೀನಿ, ನನ್ನನ್ನು ಬಂಧನದಲ್ಲಿ ಇಟ್ಟಿದ್ದಾರೆ ಮತ್ತು ಅಲ್ಲಿ ನಡೀತಕ್ಕಂಥ ಅವ್ಯವಹಾರಗಳನ್ನು ಕಣ್ಣಾರೆ ಕಂಡು ಇದೆಲ್ಲ ಸರಿ ಇಲ್ಲ ಅಂತ ಒಂದು ಭಾವನೆ ಬಂತು ನಿಮ್ಮಲ್ಲಿ.
ಖಂಡಿತವಾಗ್ಲೂ. ಅದು ಅಲ್ಲದೆ ನಮ್ಮ ತಲೆ ತಲೆಯಲ್ಲಿ ಏನಿತ್ತು, ಉಳಿದವರೆಲ್ಲ ಪಾಪಿಗಳು, ನಾನು ನನ್ನ ನನ್ನಂಥ ಕೆಲವ್ರಿಗೆ ಮಾತ್ರ ಸ್ವರ್ಗ ಸಿಗುತ್ತೆ ಅಂತ ಒಂದು ಅಹಂ ಬಂದ್ಬಿಟ್ಟಿತ್ತು ನನಗೆ.
ಹ್ಮ್ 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 ಹ್ಮ್
ಆದರೆ ಮನುಷ್ಯರೆಲ್ಲರೂ ಸಮಾನರು ಅಂತಾರೆ. ಈ ರೀತಿ ನಾನು ನಾನು ಇಲ್ಲಿಗೆ ಬಂದ ಮೇಲೆ ನಾನು ಯೋಚಿಸತೊಡಗಿದೆ.
ಹ್ಮ್ ಹ್ಮ್ ಮತ್ತೆ ಅಲ್ಲಿಂದ ಎಷ್ಟನೇ ಇಸ್ವಿಲಿ ಮತ್ತೆ ವಾಪಸ್ ಬಂದ್ರಿ ಸರ್? ಕ್ರೈಸ್ತ ಧರ್ಮ ಬಿಟ್ಟು ಎಷ್ಟನೇ ಇಸ್ವಿಲಿ ವಾಪಸ್ ಬಂದ್ರಿ? ಬರ್ಲಿಕ್ಕೆ ಏನು ಮುಖ್ಯ ಕಾರಣ ಅಂದ್ರೆ ಇದೇನಾ?
ಹೀಗೆ ಆಸಕ್ತಿ ಎಲ್ಲ ಕಡಿಮೆ ಆಗ್ತಾ ಇತ್ತು. ಅಷ್ಟೊತ್ತಿಗೆ ನಾವು ಬ್ರಾಹ್ಮಣ ಕುಟುಂಬದಿಂದ ನಾನು ಬಂದಿದ್ದರಿಂದ
ಏನ್ ಕಾರಣ ಸರ್ ನೀವು ವಾಪಸ್ ಬರ್ಲಿಕ್ಕೆ ಏನ್ ಮುಖ್ಯ ಕಾರಣ ಏನಾದ್ರು ಇದೆಯಾ
ಮುಖ್ಯ ಕಾರಣ ಅದೇ ನಾನು ಹೇಳಿದ ಹಾಗೆ ಅಲ್ಲಿ ನನ್ನ ಅನುಭವ ಒಂದು ರೀತಿಯ ನಿರಾಸೆ ಮತ್ತು ನನ್ನ ಮಗನಿಗೆ ನಾವು ತಿರ್ಗಾ ಜನಿವಾರ ಹಾಕಬೇಕಾಗಿತ್ತು, ಅವನು ದೊಡ್ಡವನಾದ್ಮೇಲೆ.
ಕ್ರೈಸ್ತ ಧರ್ಮವನ್ನು ಬಿಟ್ಟು? ಅವ್ಯವಹಾರ. ಹ್ಮ್
ಆವಾಗ ನಾನು ಅದನ್ನು ಖಂಡಿತವಾಗ್ಲೂ ಬಿಟ್ಟು ಬರಬೇಕಾಯ್ತು.
ಕ್ರೈಸ್ತ ಮತವನ್ನು ಬಿಟ್ಟು ಮರಳಿ ನಮ್ಮ ಮಾತೃ ಧರ್ಮಕ್ಕೆ ಬರಬೇಕು ಅಂತ ನಿಮಗೆ ಸಂಪೂರ್ಣವಾಗಿ ಮನದಟ್ಟಾಯ್ತು.
ಬಂತು. ನಮ್ಮ ಕುಟುಂಬದವರೆಲ್ಲ ಏನೇನು ಪಾಲಿಸ್ತಾರೋ ಅದನ್ನು ನಾನು ಪಾಲಿಸ್ಬೇಕು, ನಾನು ಒಬ್ಬನೇ ಬೇರೆಯವನಾಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾವು ಪುನಃ ನನ್ನ ಧರ್ಮಕ್ಕೆ ನಾನು ಬರಲು ಮನಸ್ಸು ಮಾಡಿದೆ.
ಹ್ಮ್ ಹ್ಮ್ ಮನಸ್ಸು ಮಾಡಿದ್ರಿ. ಇದು ಎಷ್ಟನೇ ಇಸ್ವಿಲಿ ವಾಪಸ್ ಬಂದ್ರಿ ಸರ್?
ಸುಮಾರು ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ನಮ್ಮ ಹಿಂದೂ ಧರ್ಮಕ್ಕೆ ನಾನು
ಎರಡ್ ಸಾವಿರನೇ ಇಸ್ವಿಲಿ ನೀವು ದೀಕ್ಷೆ ತಗೊಂಡು ಚರ್ಚಿಗೆ ಹೋದ್ರಿ. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಲಿ ಮತ್ತೆ ಹಿಂದೂ ಧರ್ಮಕ್ಕೆ ವಾಪಸ್ ಬಂದ್ರಿ, ಹೌದಲ್ವಾ?
ಹಾಂ ಸುಮಾರು ಹತ್ತು ಸುಮಾರು ಹತ್ತು ವರ್ಷಗಳ ಮೇಲೆ ನಾನು ಕ್ರೈಸ್ತ ಧರ್ಮದಲ್ಲಿದ್ದೆ.
ಹಾ ಸರ್. ಈಗ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಲಿ ನೀವು ಹಿಂದೂ ಧರ್ಮಕ್ಕೆ ಬಂದಿದ್ದೀರ ಅಂದ್ರೆ ಇಲ್ಲಿ ಸುಮಾರು ಸರಿ ಸುಮಾರು ಒಂದು ಹದಿನಾಲ್ಕು ವರ್ಷ ಆಯಿತು ಸರ್.
ಹೌದು.
ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಲಿ ಇದ್ದೀವಿ. ಈಗ ನೀವು ಸಮಾಜದ ಮುಂದೆ ಬಂದು ನಿಮ್ಗಾದಂಥ ಮೋಸ, ನಿಮ್ಗಾದಂಥ ಒಂದು ನಿರಾಸೆ, ಆ ಕ್ರೈಸ್ತ ಧರ್ಮಕ್ಕೆ ಹೋಗಿ ನಿಮ್ಗಾದಂಥ ಎಲ್ಲ ಸಮಸ್ಯೆಗಳನ್ನ ಸಮಾಜದ ಮುಂದೆ ಹೇಳ್ಬೇಕು ಅಂತ ಯಾಕೆ ಅನ್ನಿಸ್ತು?
ನಾವು ನಾನು ಕ್ರಮೇಣ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಟೈಮಲ್ಲಿ ನನಗೆ ಒಂದು ಶಿವಶಕ್ತಿ ಎನ್ನುವ ಒಂದು ಯೂಟ್ಯೂಬ್ ಚಾನೆಲ್ನ ಪರಿಚಯ ಆಯಿತು. ಅದರಲ್ಲಿ ನಾನು ಎಲ್ಲ ಅದು ತೆಲುಗಿನಲ್ಲಿತ್ತು.
ಯಾವ ಭಾಷೆಯಲ್ಲಿ ಇತ್ತದು? ತೆಲುಗು ಭಾಷೆನಲ್ಲಿ.
ಹ್ಮ್ ಆ ತೆಲುಗಿನಲ್ಲಿ ನಾನು ಕೇಳುವಾಗ ನನಗೆ ತೆಲುಗು ಬ ಅಷ್ಟೇನು ಬರದೇ ಇದ್ರೂ ಸಹ ಸಾರಾಂಶವಾಗಿ ಅರ್ಥ ಆಗ್ತಾ ಇತ್ತು.
ಹಾಂ.
ಬೈಬಲ್ನ ಇಷ್ಟು ಚೆನ್ನಾಗಿ ಇಷ್ಟು ವಿಮರ್ಶೆ ಮಾಡಬಹುದಾ ಅಂತ ನನ್ಗೆ ಯಾವತ್ತೂ ಅನ್ಸಿರ್ಲಿಲ್ಲ. ಆದರೆ karunakar sugguna ಅವರು ಬೈಬಲ್ನಲ್ಲಿರುವ ಪ್ರತಿಯೊಂದು ಏನು ಹೇಳ್ತಾರೆ ಕಾಂಟ್ರವರ್ಸೀಸು ಮತ್ತೆ ಅದರಲ್ಲಿರುವ ಅನೇಕ ವಿಷಯಗಳನ್ನೆಲ್ಲ ನಮ್ಗೆ ಒಂದೊಂದೇ ನಾವು ಕೇಳದೆ ಇರೋಂಥ ಅವರು ವಿವರಿಸಿ ಹೇಳ್ತೊಡಗಿದಾಗ ನನಗೆ ಅನ್ನಿಸ್ತು, ಹೌದು, ನಾವು ಗೊತ್ತಿಲ್ಲದೆ ಹೋಗ್ಬಿಟ್ವಲ್ಲ ಆ ಧರ್ಮಕ್ಕೆ. ಅದು ಅಲ್ಲದೆ ನಾನು ಮೋಸಕ್ಕೆ ಒಳಗಾದಂಗೆ ಅಥವಾ ಆಮಿಷಕ್ಕೆ ಒಳಗಾಗಿ ಎಲ್ಲವೂ ಕ್ರಿಸ್ತನಲ್ಲಿ ಹೋದರೆ ಪ್ರತಿಯೊಂದು ಸರಿ ಹೋಗುತ್ತೆ ಎನ್ನುವ ಒಂದು ಸುಳ್ಳು ಕಲ್ಪನೆಯಿಂದ ನಾನು ಹೋದ್ನಲ್ಲ, ನಂತರ ಯಾರು ಈ ರೀತಿ ಮೋಸ ಹೋಗಬಾರ್ದು ಅನ್ನೋದಕ್ಕೋಸ್ಕರನೇ ನಾನು ಎಲ್ಲರ ಈ ಈ ದಿನ ನಾನು ಇಲ್ಲಿ ಬಂದು ನನ್ನ ಅನುಭವವನ್ನು ಹಂಚಿಕೊಳ್ತಾ ಇರೋದು, ನಾನು ಮೋಸ ಹೋದ ಹಾಗೆ ಅಥವಾ ಆಮಿಷಕ್ಕೆ ಒಳಗಾದ ಹಾಗೆ ಉಳಿದವರು ಯಾರು ಅವ್ರಿಗೂ ಈ ರೀತಿಯ ತೊಂದರೆ ಉಂಟಾಗಬಾರ್ದು, ಆ ಅವರು ಸತ್ಯ ಅಂತ ತಿಳಿದುಕೊಂಡು ನಮ್ಮ ಸತ್ಯ ಧರ್ಮವಾದ ಹಿಂದೂ ಧರ್ಮದಲ್ಲಿ ಅವರು ಮುಂದುವರಿಸಬೇಕು ಅಂತ ನಾನು ನನ್ನ ಅನುಭವಗಳನ್ನ ಎಲ್ಲರ ಮುಂದೆ ಹಂಚಿಕೊಳ್ತಾ ಇದ್ದೀನಿ. ಈ ಮೋಸದ ಮತಾಂತರಕ್ಕೆ ಯಾರು ಬಲಿಯಾಗಬಾರ್ದು. ಈ ಪವಿತ್ರವಾದ ಸನಾತನ ಧರ್ಮವಾದ ನಮ್ಮ ಹಿಂದೂ ಧರ್ಮದಲ್ಲೇ ಎಲ್ಲರೂ ಮುಂದುವರಿಬೇಕು ಎನ್ನುವ ಒಂದು ಉದ್ದೇಶದಿಂದ ನಾನು ಈ ದಿನ ನನ್ನ ಅನುಭವವನ್ನ ನಿಮ್ಮ ಮುಂದೆ ಹಂಚಿಕೊಳ್ತಾ ಇದ್ದೀನಿ.
ನಮ್ಮ ಧರ್ಮದಲ್ಲಿ ಸ್ವಾತಂತ್ರ್ಯ ಇರುವಷ್ಟು ಇತರೆ ಧರ್ಮದಲ್ಲಿ ಇಲ್ಲ.
ಧರ್ಮದಲ್ಲಿರುವ ಸ್ವಾತಂತ್ರ್ಯ, ನೀವು ಒಂದು ದೇವ್ರನ್ನ ಪೂಜಿಸ ದೇವಸ್ಥಾನಕ್ಕೆ ಹೋಗ್ಬೋದು ಅಥವಾ ಹೋಗದೆ ಇರ್ಬೋದು, ಯಾರು ನಿಮ್ಮನ್ನ ಆ ಅಡ್ಡಿಪಡಿಸುವುದಿಲ್ಲ, ನಿಮ್ಮನ್ನ ಈ ರೀತಿಯ ನಿಬಂಧನೆಗಳೇನೂ ಇಲ್ಲ. ನಿಮಗೆ ಈ ಇಷ್ಟ ಬಂದ ಹಾಗೆ ನೀವು ನಡೆಯಬಹುದು. ಆದರೆ ಬೇರೆ ಧರ್ಮಗಳಲ್ಲಿ ಹಾಗಿಲ್ಲ. ಅದು ಅಲ್ಲದೆ ಆ ಧರ್ಮಗಳೆಲ್ಲ ಒಬ್ಬ ವ್ಯಕ್ತಿಯಿಂದ ಮಾಡಲ್ಪಟ್ಟಿದ್ದು. ಆದರೆ ನಮ್ಮ ಸನಾತನ ಧರ್ಮ ಈಶ್ವರನಿಂದ ಪ್ರಾರಂಭಿಸಿದ್ದು. ಆದ್ದರಿಂದ ಯಾರು ಆಮಿಷಕ್ಕೆ ಒಳಗಾಗದೆ ನಮ್ಮ ಈ ಹಿಂದೂ ಧರ್ಮದಲ್ಲೇ ನೀವು ಆ ಮುಂದುವರಿಬೇಕು ಎನ್ನುವ ಒಂದು ನಿಮ್ಮನ್ನೆಲ್ಲ ಎಚ್ಚರಿಸಿಕೊಳ್ಳ ಎಚ್ಚರಿಸುವುದಕ್ಕಾಗಿಯೇ ನಾನು ಈ ದಿನ ನಿಮ್ಮ ಮುಂದೆ ಬಂದು ಮಾತನಾಡ್ತಿದ್ದೇನೆ.
ಮತ್ತೆ ನಮ್ಮ ಹಿಂದೂ ಸಮಾಜಕ್ಕೆ ಏನಾದರೂ ಹೇಳೋದಿದೆಯಾ ಸರ್? ಮತ್ತೆ
ಆ, ಏನಂದ್ರೆ ನಾವು ಓದಿದ್ರೂ ಸಹ ಯಾವುದೋ ಒಂದು ರೀತಿಯ ಟ್ರಾನ್ಸಲ್ಲಿ ಇರುವ ಹಾಗೆ ನಾವು ನಮ್ಮ ಧರ್ಮವನ್ನು, ನಾನು ಧರ್ಮವನ್ನು ಬಿಟ್ಟು ಹೋದಾಗೆ ಯಾರು ಮೋಸಕ್ಕೆ ಒಳಗಾಗದೆ ಈ ಸನಾತನ ಧರ್ಮದಲ್ಲೇ ನೀವೆಲ್ಲರೂ ಮುಂದುವರಿಬೇಕು ಮತ್ತು ಅದರಲ್ಲೇ ನೀವು ಬಲವಾಗಬೇಕು ಅಂತ ನನ್ನ ಒಂದು ಕೋರಿಕೆ.
ಓಕೆ ಸರ್, ಒಟ್ಟಾರೆ ನಿಮಗೆ ಶಿವಶಕ್ತಿ ಚಾನಲ್ ಒಂದು ಪ್ರೇರಣೆ, ಸ್ಫೂರ್ತಿದಾಯಕ ಆಯಿತು.
ಖಂಡಿತವಾಗ್ಲು
ಸಮಾಜದ ಮುಂದೆ ಬಂದು ನಿಮ್ಗಾದಂಥ ಮೋಸಗಳನ್ನ ಹೇಳ್ಕೊಳ್ಳಿಕ್ಕೆ ಒಂದು ಸ್ಫೂರ್ತಿ.
ಹೌದು,
ಇಷ್ಟೆಲ್ಲ ಮೋಸ ನಡೀತಿದೆ, ಇಷ್ಟೆಲ್ಲ ಬೈಬಲಲ್ಲಿ ಕೆಟ್ಟ ವಿಚಾರಗಳಿದೆ ಅಂತ.
ಖಂಡಿತ ಬೈಬಲ್ಲು ಯಾವುದೇ ರೀತಿಯ ದೋಷರಹಿತವಾದ ಪುಸ್ತಕ ಅಂತ ನಾನು ನಂಬಿದ್ದೆ. ಆದರೆ ಶಿವಶಕ್ತಿಯಲ್ಲಿ ಬಂದ ಮೇಲೆ ಪ್ರತಿಯೊಂದನ್ನು ಅವರು ಹೇಳುವಾಗ ಎಲ್ಲವೂ ಗೊತ್ತಾಗಿ ನಮ್ಮ ಧರ್ಮ ಎಷ್ಟೋ ಮೇಲೆ ಆದುದು. ಅದು ಅಲ್ಲದೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳುವಾಗ ಅರ್ಜುನನ್ಗೆ, ಇಷ್ಟೆಲ್ಲ ನಿನಗೆ ಕಲಿಸಿದ್ದೀನಿ ಅರ್ಜುನ, ಆದರೆ ನಿನಗೆ ಯಾ ನೀನು ವಿಮರ್ಶೆ ಮಾಡಿ ನಿನಗೆ ಯಾವುದು ಸರಿ ಅನ್ನಿಸ್ತದೋ ಅದನ್ನು ಮಾತ್ರ ನೀನು ಮಾಡು ಅಂತ ಹೇಳುವ ಒಂದು ಫ್ರೀಡಮ್ ನಮ್ಮ ಧರ್ಮದಲ್ಲಿದೆ. ಆದ್ದರಿಂದ ಈ ಸನಾತನ ಧರ್ಮವೇ ಶ್ರೇಷ್ಠವಾದ್ದು ಅಂತ ನಾನು ಹೇಳ ಬಯಸ್ತೇನೆ.
ಸರ್, ಅಷ್ಟು ವರ್ಷ ನೀವು ಕ್ರೈಸ್ತ ಮತದಲ್ಲೇ ಇದ್ರಿ ಅಂತ ಹೇಳಿದ್ರಿ. ನಿಮಗೆ ಬೈಬಲ್ ಅಂತ ಕೊಟ್ಟಿರ್ತಾರೆ ದೀಕ್ಷಾ ಆದ್ಮೇಲೆ, ಮತ್ ನೀವು ಬೈಬಲನ್ನು ಸಂಪೂರ್ಣ ಓದ್ಲಿಲ್ವಾ?
ನಾನು ಐ
ಅದ್ರಲ್ಲಿ ಏನು ಕೆಟ್ಟ ವಿಚಾರ ಇದೆ ಅಂತ ಅವಾಗ ಗೊತ್ತಾಗ್ಲಿಲ್ವಾ ನಿಮಗೆ?
ನನಗೆ ನಾನು ಐದಾರು ಬಾರಿ ನಾನು ಪ್ರ ಆದಿಕಾಂಡದಿಂದ ಪ್ರಕಟಣೆ ಗ್ರಂಥದ ಗ್ರಂಥದವರೆಗೆ ಓದಿದ್ದೇನೆ. ಆದರೆ ನನಗೆ ಇಷ್ಟು ರೀ ಹೀಗೆ ವಿಮರ್ಶಾತ್ಮಕವಾಗಿ ಬೈಬಲ್ನ ಓದಬೇಕು ಅಂತ ನನಗೆ ಏನಿಗೂ ಯಾವತ್ತೂ ಅನ್ಸಿರಲಿಲ್ಲ. ಇದು ದೇವರ, ಸುಮ್ಮನೆ ನಾನು ಅದನ್ನ ಫಾಲೋ ಮಾಡ್ತಾ ಇದ್ದೆ,
ಅದೇ ಪಾಸ್ಟರ್ ಹೇಳುವ ಅಲ್ಲಲ್ಲಿ ವಾಕ್ಯಗಳನ್ನ ಓದ್ಕೊಂಡು ಹೋಗ್ತಾ ಇದ್ರಿ, ಅದನ್ನು ವಿಮರ್ಶಾತ್ಮಕವಾಗಿ ಓದಿಲ್ಲ.
ಎಂದಿಗೂ ಓದಿಲ್ಲ.
ಸರಿ, ಇದು ಬಂಧುಗಳೇ ಇವರ ಒಂದು ಅನುಭವದ ಒಂದು ಮಾಹಿತಿ. ನೋಡಿ, ಈ ನಕಲಿ ಕ್ರೈಸ್ತ ಪಾಸ್ಟರ್ಗಳು ನಮ್ಮ ಹಿಂದೂಗಳನ್ನೇ ಮತಾಂತರ ಮಾಡಿ ನಮ್ಮ ಹಿಂದೂ ಧರ್ಮ, ಹಿಂದೂ ಸಂಸ್ಕೃತಿ ಮೇಲೆ ಒಂದು ಕೆಟ್ಟ ಭಾವನೆ ಬರೋ ರೀತಿ ನಮ್ಮವರನ್ನೇ ತಯಾರು ಮಾಡಿ ಇಂದಿನ ಸಮಾಜದಲ್ಲಿ ಬಿಡ್ತಾ ಇದ್ದಾರೆ. ಇವರ ಉದ್ದೇಶ ಸಂಪೂರ್ಣ ಹಿಂದೂ ಧರ್ಮ ನಾಶ ಮಾಡಬೇಕು, ಹಿಂದೂಗಳನ್ನ ಸುಳ್ಳು ಆಸೆ ಆಮಿಷಗಳು ಕೊಟ್ಟು ಮತಾಂತರ ಮಾಡಬೇಕು ಅನ್ನೋದೇ ಈ ನಕಲಿ ಕ್ರೈಸ್ತ ಪಾಸ್ಟರ್ಗಳ ಒಂದು ಅಜೆಂಡಾ ಆಗಿದೆ. ಹಾಗಾಗಿ ತಾವೆಲ್ಲರೂ ಈ ವಿಡಿಯೋ ನೋಡೋ ಅಂಥವ್ರು ಇಂಥ ಜಾಗೃತಿ ವಿಡಿಯೋವನ್ನು ತಮ್ಮ ಬಂಧು ಮಿತ್ರರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ನಮ್ಮ ಶಿವಶಕ್ತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇಂಥ ಅನೇಕ ಆಸಕ್ತಿಕರ ವಿಷ ನಮ್ಮ ಚಾನಲ್ನಲ್ಲಿ ವಿಡಿಯೋಗಳು ಬರ್ತದೆ. ನಾವು ಈ ಕೆಲಸವನ್ನು ನಿರಂತರ ಮಾಡ್ತಾ ಇರ್ತೇವೆ. ತಾವೆಲ್ಲರೂ ಈ ಮೋಸದ ಮತಾಂತರವನ್ನು ತಡೆಗಟ್ಟಲು ತಾವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ಒಟ್ಟಾಗಿದ್ದರೆ ಈ ಮೋಸದ ಮತಾಂತರವನ್ನು ನಾವೆಲ್ಲರೂ ಈ ಕರ್ನಾಟಕದಿಂದ ಒದ್ದು ಓಡಿಸ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ವಿಶೇಷ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ.